ಈಗ ಇನ್ಫ್ರಾ ಅಂತಾರೆ, ಅದು ಏನಾಗಿದೆ, ಈ ಬೆನಿಫಿಷರಿ ಕೊಟ್ಟರೆ ಇನ್ಫ್ರಾ ಮಾಡೋಕ್ಕೆ ಸಾಧ್ಯ. ಈಗ ನಾವು ನೋಡಿ 36,000 ಮನೆಗಳು ಕೊಟ್ಟಿದ್ದೀವಿ. ಎಲ್ಲ ಕಡೆ ಏನಾಗಿತ್ತು, ಜನ ಅರ್ಧಂಬರ್ಧಂ ಏನಾಗ್ತಾಯಿತ್ತು, ಕಾಂಟ್ರಾಕ್ಟರ್ಗಳು ಟೆಂಡರ್ ಕಟ್ಬಿಟ್ಟಿದ್ರು. 1,80,253 ಮನೆಗೂ ಟೆಂಡರ್ ಕರೆದಿದ್ರು. ರಾಜೀವ್ ಗಾಂಧಿದ್ದೂ 47,860 ಮನೆಗಳು ಟೆಂಡರ್ ಕರೆದ್ಬಿಟ್ಟಿದ್ದು. ಅವ್ರ ಕಾಂಟ್ರಾಕ್ಟರ್ಗಳು ಏನು ಮಾಡ್ತಾರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎಷ್ಟು ದುಡ್ಡು ಬರ್ತದೆ ಅಷ್ಟು ಪಾಯನೋ ಒಂದು ಪಿಲ್ಲರ್ ಹಾಕ್ಬಿಟ್ಟು ಬಿಟ್ಬಿಡ್ತಾಯಿದ್ರು.
ಸರಿ, ಗ್ರಾಮ ಪಂಚಾಯತ್ನಲ್ಲಿ ಬಸವ ವಸತಿ ಯೋಜನೆ, ಅಂಬೇಡ್ಕರ್ ವಸತಿ ಯೋಜನೆ ಅವನ್ನೆಲ್ಲ ನಿಂತೇ ಹೋಗ್ಬಿಟ್ಟವ
ಇಲ್ಲ, ನಿಂತೋಗಿಲ್ಲ.
ಇಲ್ಲ, ಕೊಟ್ಟಿದ್ದಿಲ್ಲ.
ಆನ್ ಗೋಯಿಂಗ್ ಎಲ್ಲ ಕೊಡ್ತಾ ಇದ್ದಾರೆ ಸರ್.
ಕೊಡ್ತಾ ಇದ್ವಿ.
ನಾನು ಇಲ್ಲ, ಆನ್ ಗೋಯಿಂಗ್ ಏನಾಗಿದೆ, 9 ಲಕ್ಷ ಮನೆ ಆನ್ ಗೋಯಿಂಗ್ ಇದೆ.
ಮಿಂಟ್ ಹಾಕಿಲ್ಲ.
ಬಸವ ಮತ್ತು
ಅಂಬೇಡ್ಕರ್
ಅಂಬೇಡ್ಕರಲ್ಲಿ ಆನ್ ಗೋಯಿಂಗ್ 9 ಲಕ್ಷ ಮನೆಗಳು. ಈ ಬಜೆಟಲ್ಲಿ ತಾವು ನೋಡಿರ್ಬೋದು, 3,000 ಕೋಟಿ ಏನು ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಬಜೆಟಲ್ಲಿ ಘೋಷಣೆ ಮಾಡಿರೋದು. 3,000 ಕೋಟಿ ಕೊಟ್ಟು ಈ ಪೆಂಡಿಂಗ್ ಇರೋದು ಮನೆಗಳು ಆನ್ ಗೋಯಿಂಗ್ ಕಂಪ್ಲೀಟ್ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ವರ್ಷ ಹೊಸ ಮನೆ ಇರಲಿಲ್ಲ, ಈಗ ಹೊಸ ಬಜೆಟಲ್ಲಿ ಮನೆ ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈಗ ಅಲ್ಲ ಸರ್, ನಮ್ಮಲ್ಲಿ ಇಲ್ಲೇ ಸಿಂದೋಗಿ ಸರ್, ಇಲ್ಲಿ ಕೇಳಿ ಸರ್.
ಈಗ ಮನೆಗಳು ಯಾವಾಗ ಕೊಟ್ಟಿದ್ದು? ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಇರುವಾಗನೇ ಬಸವ ಮತ್ತು ಅಂಬೇಡ್ಕರ್ದು ತಾವು ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ, 14,53,000 ಮನೆಗಳು ಕೊಟ್ಟರು.
ಸರ್, ಈಗ ನಮ್ಮ ಇಲ್ಲಿ ಕೇಳಿ ಸರ್, ಸರ್ ನೀವು ಹೇಳೋದೆಲ್ಲ ಕರೆಕ್ಟ್ ಸರ್.
ಯಾರು? ಸಿದ್ದರಾಮಯ್ಯ. ಆಮೇಲೆ ಈ BJP ಸರ್ಕಾರದಲ್ಲಿ, ಸಮ್ಮಿಶ್ರ ಸರ್ಕಾರದಲ್ಲಿ ಬರೀ 5,000 ಮನೆಗಳು ಕೊಟ್ಟಿರೋದು.
ಸರ್ ಇಲ್ಲಿ ಕೇಳಿ ಸರ್, ನಮ್ಮಲ್ಲಿ ಸರ್, ನಮ್ಮ ಸರ್ ಒಂದು ನಿಮಿಷ ಸರ್.
ಈಗ ನೋಟಿಸ್ ಅವರು ಲೋನ್ ಟೈಪ್ ತೊಗೊಂಡಿದ್ದಾರೆ, ಎಜುಕೇಷನ್ ಪರ್ಪಸ್ ಅಂತ KMDSಲ್ಲಿ ಅವ್ರು ಲೋನ್ ತೊಗೊಂಡಿದ್ದಾರೆ. ಲೋನ್ ರೀಪೇಮೆಂಟ್ ಮಾಡಲೇಬೇಕಿಲ್ಲ, ನೋಟಿಸ್ ಕೊಡಲೇಬೇಕಿಲ್ಲ. ನಾವು ಏನು ಒತ್ತಡ ಮಾಡ್ತಾ ಇಲ್ಲ, ಅವ್ರಿಗೆ ರಿಮೈಂಡರ್ ನೋಟಿಸ್ ಕೊಡ್ತಾ ಇದ್ವಿ ನಾವು.
ವಸೂಲಾತಿ ಹೇಗೆ ನಡೀತಾ ಇದೆ?
ನಮಗೂ ಅರ್ಥ ಆಗ್ತದೆ, ಕಷ್ಟ ಆಗ್ತದೆ, ತೊಂದರೆ ಆಗ್ತದೆ ಅಂತ ಪ್ರೊಸೀಜರ್ ಪ್ರಕಾರ ನೋಟಿಸ್ ಕೊಡಲೇಬೇಕಿಲ್ಲ. ಈಗ ಲೋನ್ ಕೊಟ್ಟಾದಮೇಲೆ ಯಾವ್ದಾನ ನೀವು ಲೋನ್ ತೊಗೊಂಡಿರ್ತೀರಾ, ರೀಪೇಮೆಂಟ್ ಮಾಡಿಲ್ಲ ಏನು ಮಾಡ್ತಾರೆ? ಅವ್ನು ಬ್ಯಾಂಕ್ ಅವ್ನು ನೋಟಿಸ್ ಕೊಡಲೇಬೇಕೋ ಬೇಡವೋ?
ಅಲ್ಲ, ಎಜುಕೇಶನ್ ಲೋನ್ ಇದು ಸಂಬಂಧಪಟ್ಟಂಗೆ.
ಹೌದು, education they have taken the loan, subsidy ಬೇರೆ ಇದೆ, ಅದ್ರಲ್ಲಿ ಸಬ್ಸಿಡಿಯಲ್ಲಿ ಮಾರ್ಕ್ಸ್ ಇರ್ತದೆ, ಮೆರಿಟ್ ಇರ್ತದೆ. ಅದು ಸಬ್ಸಿಡಿ ಕೊಡೋ ಸಬ್ಸಿಡಿ ಕೊಡ್ತೀವಿ. ಯಾರು ಸಬ್ಸಿಡಿ ಸಿಕ್ಕಲ್ಲ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಆ ಪ್ರಾವಿಷನ್ ಲೋನ್ ಮಾಡಿದ್ದೀವಿ ನಾವು, ಲೋನ್ ಮುಖಾಂತರ ಕೊಡ್ತೀವಿ, ಇಷ್ಟು ಕಟ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಕೊಟ್ಟಿಲ್ಲ ಅಂದರೆ ನೋಟಿಸ್ ಕೊಡೋದು ಸಹಜ. ಅದು ಇನ್ಫ್ರಾ ಕೊಟ್ಟು ಅದೇ ನಾನು ಹೇಳಿಲ್ಲ ಸರ್, ದುಡ್ಡಿರಲಿಲ್ಲ, ಇನ್ಫ್ರಾಗೆ ದುಡ್ಡು ಬೇಕಂತೆ, ವಾಟರ್ ಸಪ್ಲೈ ಮತ್ತು ಎಲೆಕ್ಟ್ರಿಕಲ್
ಈಗ ಮೈಕ್ರೋ.
ಸರ್, ಅವ್ರು ನಿರುಪಯುಕ್ತ ಆಗ್ಬಿಟ್ಟವ್ ಸರ್ ಈಗ.
ಇಲ್ಲ. ಅದು ಈ ಬಾರಿ ಕೊಡ್ತಾ ಇದ್ದೀನಿ ನಾನು.
ಅಲ್ಲ ಸರ್.
ಈಗ ಏನಾಗಿದೆ, ಹಿಂದಿನ 5 ವರ್ಷ ಸರ್ಕಾರದಲ್ಲಿ ಸಮ್ಮಿಶ್ರ ಸರ್ಕಾರ, ನಾನು ಇಲ್ಲ, ನಾನು ಕಂಪ್ಲೀಟ್ ಕೊಡಿ. ಏನಾಗಿತ್ತೆ, ಇದೆಲ್ಲ ಮನೆಗಳು ಯಾವಾಗ ಸ್ಯಾಂಕ್ಷನ್ ಆಗಿದ್ದು ಗುರುಗಳೇ, ತಾವು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಈ ಮನೆಗಳು ಯಾವಾಗ ಸ್ಯಾಂಕ್ಷನ್ ಆಗಿದ್ದು? ಎಲ್ಲ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಅದಾದಮೇಲೆ 5 ವರ್ಷ ಸಮ್ಮಿಶ್ರ ಸರ್ಕಾರ ಬಂತು, BJP ಸರ್ಕಾರ ಬಂತು. ಹೌದು, ಹೌದದಲ್ಲಿ ಏನೂ ಆಗ್ಲಿಕ್ಕೆ ಕಾರಣಕ್ಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರೋದು.
ಸಮಸ್ಯೆ ಆಗತ್ತೆ. ಈ ಸಮ ಸರಿ ಆಗತ್ತೆ.
ನಾವು ಒಂದೊಂದಾಗಿ ಬಗೆಹರಿಸ್ತಾ ಇದ್ದೀವಿ, ನಾವು ಒಂದೊಂದಾಗಿ ಬಗೆಹರಿಸ್ತಾ ಇದ್ದೀವಿ.
ಎಸ್.